ನಮಸ್ತೆ, M T V news Kannada ವಾಹಿನಿಗೆ ಸ್ವಾಗತ.
ಸರ್ಕಾರಿ ಆಸ್ಪತ್ರೆಗಳ ಸೇವಾ ಶುಲ್ಕ ಹೆಚ್ಚಳಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ ಕಿಡಿಕಾರಿದ್ದಾರೆ. ಜಯನಗರದ ಸಂಜಯ್ ಗಾಂಧಿ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿದ ಬಳಿಕ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಕಳೆದ ಹದಿನಾರು ತಿಂಗಳಲ್ಲಿ ಜನರ ತಲೆಗೆ ಚಪ್ಪಡಿ ಎಳೆಯುವ ಕೆಲಸ ಮಾಡಿದೆ. ಆರೋಗ್ಯ ಇಲಾಖೆಯಲ್ಲಿ ಹಣ ಕೊರತೆಯಿಂದಾಗಿ ಔಷಧಿ ಖರೀದಿ ಸಾಧ್ಯವಾಗ್ತಾ ಇಲ್ಲ. ಸರ್ಕಾರ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಅನುದಾನ ಕಡಿತ ಮಾಡಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಿರ್ವಹಣೆಗೂ ಹಣವಿಲ್ಲ. ಇದಕ್ಕಾಗಿ ಸೇವಾ ಶುಲ್ಕವನ್ನ ಏರಿಸಲಾಗಿದೆ. ಅನ್ನ ಮತ್ತು ಆರೋಗ್ಯದ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಜನರಿಗೆ ಮೋಸ ಮಾಡಿದೆ ಎಂದು ದೂರಿದ್ದಾರೆ. ಒಂದು ಕಡೆ ಜಮೀನು ಹೋಗ್ತಾ ಇದೆ, ಮತ್ತೊಂದು ಕಡೆ ರೇಷನ್ ಕಾರ್ಡ್ ಹೋಗ್ತಾ ಇದೆ. ಈಗ ಉಚಿತ ಆರೋಗ್ಯವೂ ಕೂಡ ದೊರೀತಾ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ಶುಲ್ಕವನ್ನ ಹೆಚ್ಚು ಮಾಡಿರುವುದೇ ಖಜಾನೆ ಖಾಲಿಯಾಗಿರುವುದಕ್ಕೆ ಸಾಕ್ಷಿ. ಐದು ಗ್ಯಾರಂಟಿಗಳಿಗಾಗಿ ಜನರ ಮೇಲೆ ತೆರಿಗೆ ಹೊರೆ ಹಾಕಲಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರ ಪ್ರಕಾರ ಇದು ಬಡವರ ಪರವಾದ ಸರ್ಕಾರವೇ ಎಂದು ಪ್ರಶ್ನೆ ಮಾಡಿದ್ರು. ಮೂಡಾ ಹಗರಣದ ನಂತರ ಸಿಎಂ ಸಿದ್ದರಾಮಯ್ಯ ಮಾನಸಿಕ ಸ್ಥಿಮಿತ ಕಳೆದುಕೊಂಡು ಜನರ ಮೇಲೆ ತೆರಿಗೆ ಹಾಕ್ತಿದ್ದಾರೆ. ಲಂಚ ಇದ್ರೆ ಮಾತ್ರ ವಿಧಾನಸೌಧಕ್ಕೆ ಪ್ರವೇಶ ಎಂಬ ಸ್ಥಿತಿ ಇದೆ. ಆರೋಗ್ಯ ಸೇವೆಯನ್ನ ಸಂಪೂರ್ಣ ಉಚಿತವಾಗಿ ಕೊಡಬೇಕು. ಇದರ ಮೇಲೂ ಸರ್ಕಾರ ವಕ್ರ ದೃಷ್ಟಿ ಬೀರಿದೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಂಥ ಹದಿನಾರು ತಿಂಗಳಲ್ಲಿ ಪ್ರತಿ ತಿಂಗಳು ಕೂಡ ಬಡವರ ತಲೆ ಮೇಲೆ ಚಪ್ಪಡಿ ಎಳೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ನಿತ್ಯ ಬಳಕೆಯ ವಸ್ತುಗಳು ಗಗನಕ್ಕೇರಿದೆ ಎಲ್ಲ. ಪೆಟ್ರೋಲು ಡೀಸೆಲ್ ರೈಸ್ ಆದ ತಕ್ಷಣ ದಿನನಿತ್ಯ ಉಪಯೋಗಿಸುವಂಥ ತರಕಾರಿ ಇರ್ಬೋದು, ಹಣ್ಣಿರ್ಬೋದು, ರೇಷನ್ ಇರ್ಬೋದು, ಇವೆಲ್ಲ ಜಾಸ್ತಿ ಆಗಿದೆ. ಅದರ ಜೊತೆಗೆ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದೀರಾ, ಹಾಲಿನ ದರ ಜಾಸ್ತಿ ಮಾಡಿದ್ದೀರಾ, ಆಲ್ಕೋಹಾಲ್ ದರ ಜಾಸ್ತಿ ಮಾಡಿದ್ದೀರಾ, ಈಗ ರೇಷನ್ ಕಾರ್ಡು ರದ್ದು ಮಾಡ್ತಾ ಇದ್ದೀರಾ. ಈಗ ಮತ್ತೊಂದು ಬರೇ ಆರೋಗ್ಯ ಇಲಾಖೆಯವರು ಇಲಾಖೆಯನ್ನು ನಡೆಸೋಕ್ಕೆ ದುಡ್ಡಿಲ್ದಿರ, ಇಲಾಖೆಯಲ್ಲಿ ಹಣದ ಕೊರತೆ ಇರೋದ್ರಿಂದ ಔಷಧಿಗಳು ತೆಗೆದುಕೊಳ್ಳಲಾಗದ ಸ್ಥಿತಿ ಇದೆ. ಔಷಧಿಗಳನ್ನು ತೆಗೆದುಕೊಳ್ಳೋಕ್ಕಾಗಲ್ಲ ಆ ಸ್ಥಿತಿ ಇದೆ. ಔಷಧಿಗೋಸ್ಕರ ಬಿ ಪಿ ಎಲ್ ಕಾರ್ಡ್ದಾರರೇನಿದ್ದಾರೆ, ಬಡವರೇನಿದ್ದಾರೆ, ಅವರು ಆಸ್ಪತ್ರೆಗಳಲ್ಲಿ ಅಲಿತಾ ಇದ್ದಾರೆ. ಅದಕ್ಕೆ ಸರ್ಕಾರ ದುಡ್ಡು ಹಣ ಬಿಡುಗಡೆ ಮಾಡಬೇಕಾಯಿತು. ಇದಕ್ಕೆಲ್ಲ ಸರ್ಕಾರ ಯಥೇಚ್ಛವಾಗಿ ಆರೋಗ್ಯಕ್ಕೆ, ಶಿಕ್ಷಣಕ್ಕೆ ಯಾವುದೇ ರೀತಿ ಕಡಿವಾಣ ಹಾಕಬಾರ್ದಾಯಿತು. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ ಮೊನ್ನೆ ಬಡ್ಜೆಟ್ ಮಂಡನೆ ಮಾಡಿದಾಗ ಆರೋಗ್ಯಕ್ಕೂ ಕಟ್ ಮಾಡಿದ್ದಾರೆ, ಎಜುಕೇಷನ್ಗೂ ಕಟ್ ಮಾಡಿದ್ದಾರೆ. ಈಗ ಆಸ್ಪತ್ರೆಗಳಲ್ಲಿ ಮೇಂಟೆನೆನ್ಸ್ಗೂ ಕಾಸಿಲ್ಲ, ನೀರು ಸರಿಯಾಗಿ ಸಪ್ಲೈ ಆಗೋಕ್ಕೂ ಹಣ ಕೊಡ್ತಾ ಇಲ್ಲ ಇವರು. ಇನ್ನು ಔಷಧಿ ಮಾತ್ರೆಗಳಂತೂ ಕನಸಿನ ಮಾತೆ. ಅದಕ್ಕೆ ಅವ್ರಿಗೆ ಕಂಡುಕೊಂಡಿರುವಂಥದ್ದು ಸೇವಾ ಶುಲ್ಕವನ್ನು ರೈಸ್ ಮಾಡಿದ್ದಾರೆ. ಈ ಈಗ ಅನ್ನ ಅನ್ನದ ಮೇಲೆ, ಆರೋಗ್ಯದ ಮೇಲೆ, ಅನ್ನ ಆರೋಗ್ಯ ಎರಡರ ಮೇಲೂ ಕೂಡ ಸಿದ್ದರಾಮಯ್ಯನವರ ಸಹಕ ಸರ್ಕಾರ ಜನಗಳಿಗೆ ಮೋಸ ಮಾಡಿದ್ದಾರೆ, ಜನಗಳಿಗೆ ವಂಚನೆ ಮಾಡಿದ್ದಾರೆ. ಈಗ ಏಕಾಏಕಿ ರಿಜಿಸ್ಟ್ರೇಷನ್ ಫೀಸನ್ನು ಜಾಸ್ತಿ ಮಾಡಿದ್ದಾರೆ, ಮೂವತ್ತು ರೂಪಾಯಿ ಮಾಡಿದ್ದಾರೆ ರಿಜಿಸ್ಟ್ರೇಷನ್ ಫೀಸ್. ಒಂದು ಸರಿ ರಿಜಿಸ್ಟ್ರ್ ಮಾಡಿದ್ರೆ ಮೂವತ್ತು ರೂಪಾಯಿ ನೀವು ಯಾರೇ ಆದ್ರೂ ದುಡ್ಡು ಕಟ್ಟಬೇಕು. ಆಮೇಲೆ ನೀವು ಮತ್ತೆ ಇನ್ನೊಂದು ಸರಿ ನಾಳೆ ಮಾರನೇ ದಿನ ಮತ್ತೆ ಬಂದರೆ ರಿವೈಸ್ ಇಪ್ಪತ್ತು ರೂಪಾಯಿ ಕಟ್ಟಬೇಕು. ಒಂದಿನ ನೀವು ರಿಜಿಸ್ಟರ್ ಆದರೆ ಆಗಲ್ಲ, ಮಾರನೇ ದಿನ ಮತ್ತೆ ಟ್ರೀಟ್ಮೆಂಟ್ಗೆ ಬಂದರೆ ಮತ್ತೆ ನೀವು ದುಡ್ಡು ಕಟ್ಟಬೇಕಾಗ್ತದೆ ಇಪ್ಪತ್ತು ರೂಪಾಯಿ. ಈಗ ಅಡ್ಮಿಷನ್ ಚಾರ್ಜು ನೂರಿಪ್ಪತ್ತು ರೂಪಾಯಿ ಮಾಡಿದ್ದಾರೆ, ಲ್ಯಾಬ್ ಟೆಸ್ಟು ಮುನ್ನೂರ ಅರವತ್ತು ರೂಪಾಯಿ ಮಾಡಿದ್ದಾರೆ, ಆಮೇಲೆ ಎಕ್ಸ್ರೇ ಸಾವಿರದ ಐನೂರು ರೂಪಾಯಿ ಮಾಡಿದ್ದಾರೆ, ಕೆಮಿಕಲ್ ಕಲ್ಲರ್ ಅದಕ್ಕೆ ಸಾವಿರದ ಏಳ್ನೂರ ಅರವತ್ತಾರು ಮಾಡಿದ್ದಾರೆ, ಆಕ್ಸಿಜನ್ನು ವೆಂಟಿಲೇಟರ್ ಚಾರ್ಜಸ್ಸು ಎರಡು ಸಾವಿರದ ನೂರ ಅರವತ್ತು ರೂಪಾಯಿ ಮಾಡಿದ್ದಾರೆ. ದೊಡ್ಡ ಲಿಸ್ಟೇ ಇದೆ. ಬಡ ರೋಗಿಗಳು ಈಗಾಗಲೇ ಬಿ ಪಿ ಎಲ್ ಕಾರ್ಡ್ ರದ್ದಾಗಿ ಒಂದು ಕಡೆ ಕಷ್ಟ ಅನುಭವಿಸ್ತಾ ಇದ್ದಾರೆ, ಇನ್ನೊಂದು ಕಡೆ ಈ ವಕ್ಫ್ ಬೋರ್ಡ್ ಕಾರ್ಡ್ದಿಂದ ರೈತರು ಜಮೀನುಗಳನ್ನು ಹೋಗಿ ಅನ್ನ ಬೆಳ್ಕೊಳಕ್ಕೂ, ರಾಗಿ ಬೆಳ್ಕೊಳಕ್ಕೂ, ಗೋಧಿ ಬೆಳ್ಕೊಳಕ್ಕೂ, ಜೋಳ ಬೆಳ್ಕೊಳಕ್ಕೂ ಅವ್ರ ಹತ್ರ ಜಮೀನಿಲ್ಲ. ಆ ಪರಿಸ್ಥಿತಿ. ಒಂದು ಕಡೆ ಜಮೀನು ಹೋಗ್ತಾ ಇದೆ, ಇನ್ನೊಂದು ಕಡೆ ರೇಷನ್ ಕಾರ್ಡ್ ಹೋಗ್ತಾ ಇದೆ, ಇನ್ನೊಂದು ಕಡೆ ಇವೆ ಇಲ್ಲ ಆಸ್ಪತ್ರೆಗೆ ಏನಾನ ಬಂದು ಟ್ರೀಟ್ಮೆಂಟ್ ತಗೊಳೋಣ ಅಂದರೆ ಅಲ್ಲೂ ಬೆಲೆ ಏರಿಕೆಯ ಬರೆಯನ್ನು ಎಳೆದಿದ್ದೀರ. ಸಿದ್ದರಾಮಯ್ಯನವರ ಸರ್ಕಾರ ನಾನು ಬಡವ್ರ ಪರ ಬಡವ್ರ ಪರ ಅಂತಾರ, ಇದೇನಾ ನಿಮ್ಮ ಬಡವ್ರ ನೀತಿನಾ?
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.